ಇಲ್ಲ.
ಹೌದು.
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ.
ಹಾ.
ಪುರಾಣ ಓದಿಕೊಂಡವರೆಲ್ಲ ಜ್ಞಾನ ಪಂಡಿತರಿರುವುದಿಲ್ಲ.
ಅಲ್ಲ ಅಲ್ಲ.
ಕಂಚಿ ಭಿಕ್ಷೆ ತಂದವನು ಜಂಗವನಲ್ಲ.
ಹೌದು.
ಮಿಂಚುವ ಬಂಗಾರ ಅಲ್ಲ, ವರಿಗಲ್ಲಿಗೆ ಹಚ್ಚಿದವನಲ್ಲ ನಮ್ಮ ಕುಮಾರ ಕಕ್ಕಯ್ಯ.
ಆಹಾ, ಇದೇ ಮಾತನ್ನು ಯಾಕೆ ಹೇಳ್ಯಾರಿಪ್ಪ?
ಇದೇ ಮಾತನ್ನು ಯಾಕೆ ಹೇಳ್ಯಾರ ಅಂತ ಕೇಳಿದ್ರ, ಇವತ್ತಿನ ದಿವಸ ಒಂದು ನಿಮ್ಮ ಹೊಲದೊಳಗ ಮಾವಿನ ಮರ ಐತಿ.
ಹೌದು. ಹಾ. ಆಯ್ತಲ್ರಿಪ್ಪ.
ಮಾವಿನ ಮರಕ್ಕೆ ಒಂದು ಸಾವಿರಾರು ಗಟ್ಟಲೆ ಹೂ ಬಿಟ್ಟಾವ.
ಬಿಟ್ಟೈತ್ರಿಪ್ಪ.
ಅದೆಲ್ಲ ಕಾಯಿ ಆಗ್ತೈತೇನು?
ಹಾ, ಆಗ್ತೈತ್ರಿ.
ಆಗ್ಲಿಕ್ಕೆ ಬರುದಿಲ್ಲ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಒಂದು ಸಾವಿರ ಗಟ್ಟಲೆ ಹೂ ಬಿಟ್ಟರು ಸಹಿತ ಮಾವಿನ ಗಿಡ ಅವು ಎಲ್ಲಾ ಕಾಯಿ ಆಗ್ಲಿಕ್ಕೆ ಬರುದಿಲ್ಲ.
ಹೌದು. ಆಗೋದಿಲ್ರಿಪ್ಪ, ಆಗೋದಿಲ್ಲ.
ಎ- ಎಷ್ಟೋ ಹೂಗಳು ಉದುರಿ ಹೋಗ್ತಾವು, ಕೆಲವು ಕೆಲವು ಮಾತ್ರ ಕಾಯಿ ಹಾಕಾವು.
ಹಾ ಹಾ ಹಾ.
ಅದಕ್ಕೆ ಹೇಳ್ತಾರ ಮಹಾತ್ಮ, ಬಿಟ್ಟಂತ ಹೂಗಳೆಲ್ಲ ಕಾಯಿ ಗಟ್ಟುವುದಿಲ್ಲ.
ಹೌದು.
ಇನ್ನ ಪುರಾಣ ಓದಿಕೊಂಡವರೆಲ್ಲ ಜ್ಞಾನ ಪಂಡಿತರಿರುವುದಿಲ್ಲ.
ಹೌದ್ರಿಪ್ಪ, ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಈ ನೀರು ಬೂದ್ಯಾಳ ಗ್ರಾಮದೊಳಗ ಬೀರಲಿಂಗೇಶ್ವರ ಮುತ್ಯನ ಪೌಳಿ ಒಳಗ ಇವತ್ತು ನಾವು ನಿಂತು ಮಾಯಕ ಮುಂದೆ ನಿಂತು ಮಾತಾಡ್ತೀವಿ ಅನ್ಬೇಕು, ನಮ್ಮಂತ ಅಜ್ಞಾನಿನೇ ಯಾವನು ಅಲ್ಲ ಅಂತ ಹೇಳ್ತಾರ ಅವ ಮಹಾತ್ಮ.
ಹಾ ಹಾ. ಆ ಏನು ನಡೆದೈತ್ರಿಪ್ಪ? ಹೌದು ಹೌದು ಯಪ್ಪ, ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ಬಲ್ಲವ್ರು ಯಾರು ಅಂತ ಕೇಳಿದ್ರ, ಆ ಈ ಕುಂತಂತ ಸಭಾದ ಬೀರಾಣ ಮುತ್ತನ ಪೌಳಿ ಒಳಗೆ ಏನು ಸಭಾ ಪಂಡಿತರು, ಜ್ಞಾನ ಪಂಡಿತರು, ಆರು ಶಾಸ್ತ್ರ ಹದಿನೆಂಟು ಪುರಾಣ ಬಲ್ಲವ್ರೇನಲ್ಲಿ ನೋಡು.
ಗೊತ್ತ ಜನ ರೀ. ಹೌದು.
ನೀವು ನಮ್ಮಂತ ಮಾತು ಏನು ಕೂತು ಕೇಳ್ತೀರ ನೋಡು, ಅವ್ರು ಇವ್ರು ಕರೆ ಕರೆ ಶರಣರು ಅಂತ ಹೇಳ್ತಾರ ಅವ್ರು.
ಹೌದು. ಹೌದ್ರಿಪ್ಪ, ಹೌದು.
ಅವ್ರು ಬಲ್ಲವರು, ನಮ್ಮಂತ ಅಜ್ಞಾನಿ ಅವನು ಅಲ್ಲ ಅಂತ ಹೇಳ್ತಾರ ನಾವು ಶರಣ.
ಹಾ. ಅಲ್ಲ. ಹೌದ್ರಿಪ್ಪ, ಹೌದು.
ಇನ್ನೊಂದು ಮಾತು ಹೇಳಿದ್ರು ಏನಪ್ಪಾ ಅಂತ ಕೇಳಿದ್ರ.